ಕನಕಪುರ ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣಗೊಳ್ಳಬೇಕೆಂಬ ಚಿಂತನೆ ನಮ್ಮ ನಾಯಕರಾದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಬಮೂಲ್ ಅಧ್ಯಕ್ಷರಾದ ಡಿಕೆ ಸುರೇಶ್ ಅವರದಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಹೇಳಿದ್ದಾರೆ. ಅವರು ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಚಾಕನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಂಘಕ್ಕೆ ಭೇಟಿ ಕೊಟ್ಟು ಸಂಘದ ಅಧ್ಯಕ್ಷರಾದ ಶ್ರೀಮತಿ ಭಾಗ್ಯಮ್ಮ ವೆಂಕಟೇಶ್ ಅವರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ತಾಲೂಕಿನ ರೈತ ಮಹಿಳೆಯರ ಜೀವನ ಮಟ್ಟ ಸುಧಾರಿಸುವ ದೃಷ್ಟಿಯಿಂದ ಶಿವನಹಳ್ಳಿ ಬಳಿ ಮೆಗಾ ಡೈರಿ ಸ್ಥಾಪನೆ ಮಾಡಿ ನಮ್ಮ ತಾಲೂಕಿನಲ್ಲಿ ಸಂಗ್ರಹಗೊಂಡ ಹಾಲನ್ನು ಉಪ ಉತ್ಪನ್ನಗಳನ್ನಾಗಿ ಮಾಡಿ ಇಲ್ಲೇ ಮಾರಾಟ ಮಾಡಿ ನಮ್ಮ ತಾಲೂಕಿನ ರೈತರಿಗೆ ಹೆಚ್ಚಿನ ಹಾಲಿನ ದರ ನೀಡುತ್ತಿದ್ದಾರೆ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೈನುಗಾರಿಕೆಗೆ ಭವಿಷ್ಯವಿದ್ದು, ಡಿಕೆ ಸುರೇಶ್ ರವರು ಬಮೂಲ್ ಅಧ್ಯಕ್ಷರಾದ ಮೇಲೆ ನಂದಿನಿ ಉತ್ಪನ್ನಗಳ ಮಾರಾಟ ಕ್ಷೇತ್ರಕ್ಕೆ ಹೊಸ ಆಯಾಮವನ್ನು ಬರೆದಿದ್ದಾರೆ. ಹಾಗಾಗಿ ಹಿಂದೆ ನಂದಿನಿ ಹಾಲಿನ ಮಾರಾಟಕ್ಕಿಂತ ಈಗ ಅತಿ ಹೆಚ್ಚು ಮಾರಾಟವಾಗುತ್ತಿದ್ದು, ಹತ್ತು ಲಕ್ಷ ಲೀಟರ್ ಹಾಲಿನ ಬೇಡಿಕೆ ಇದ್ದು, ಹಾಗಾಗಿ ಮಹಿಳೆಯರು ಈ ಕ್ಷೇತ್ರವನ್ನು ಉದ್ಯಮವಾಗಿ ಪರಿಗಣಿಸಿದರೆ ಬಿಡಿಸಿಸಿ ಬ್ಯಾಂಕ್ ವತಿಯಿಂದ ಹೊಸದಾಗಿ ಖರೀದಿ ಮಾಡುವ ಹಸುಗಳಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ಸಾಲವನ್ನು ನೀಡಲಾಗುತ್ತದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಹಾಗೆಯೇ ಮಿನಿ ಡೈರಿಯನ್ನು ಸಹ ತೆರೆಯಲು ನಮ್ಮ ನಾಯಕರ ಪ್ರೋತ್ಸಾಹವಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಕನಕೋತ್ಸವದ ಅಂಗವಾಗಿ ಕೆರಳಾಳಸಂದ್ರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಕಮಲಮ್ಮನವರಿಗೆ ಗ್ಯಾಸ್ ಸ್ಟೌವ್, ಎರಡನೇ ಬಹುಮಾನವನ್ನು ಮಿಕ್ಸಿ ಹಾಗೂ ಮೂರನೇ ಬಹುಮಾನವಾಗಿ ಸುವರ್ಣರವರಿಗೆ ಡಿನ್ನರ್ ಸೆಟ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮಕ್ಕೆ ಬಮೂಲ್ ಅಧ್ಯಕ್ಷರಾದ ಡಿಕೆ ಸುರೇಶ್ ರವರು ಆಗಮಿಸಿ ರಂಗೋಲಿ ವೀಕ್ಷಣೆ ಮಾಡಿದರು. ಕಾಂಗ್ರೆಸ್ ಮುಖಂಡ ನಾರಾಯಣಗೌಡ, ಬರಡನಹಳ್ಳಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ವೆಂಕಟೇಗೌಡ, ಮಾಜಿ ಅಧ್ಯಕ್ಷರಾದ ಗಿರೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುತ್ತುರಾಜು, ಉಪಾಧ್ಯಕ್ಷರಾದ ಸತೀಶ್, ಮಾಜಿ ಅಧ್ಯಕ್ಷರಾದ ಒಳಗಲ್ ರಮೇಶ್, ಜಿಲ್ಲಾ ಪಂಚಾಯಿತಿ ಮುಖಂಡರಾದ ಶಾಂತರಾಜು, ಎಲ್ಐಸಿ ದೇವರಾಜು, ಚೀರಣಕುಪ್ಪೆ ಮಹೇಶ್, ಚೀರಣಕುಪ್ಪೆ ಶ್ರೀಕಾಂತ, ಯೂತ್ ಕಾಂಗ್ರೆಸ್ನ ಜೋಗಮಾನಸಳ್ಳಿ ಶಿವಕುಮಾರ್, ನಾರಾಯಣಪುರ ನಾಗ, ಕೆರಳಾಳಸಂದ್ರ ಕಿರಣ್, ವೆಂಕಟೇಗೌಡ, ಅರುಣೇಶ್ ಹಾಗೂ ಕೆರಳಾಳಸಂದ್ರ ಹಾಲು ಉತ್ಪಾದಕರ ಮಹಿಳಾ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಕಡೆ ನೋಡಮ್ಮ.
ಈ ಕಡೆ ಫೋಟೋ ಫೋಟೋ ನೋಡಿ ಮೇಡಮ್.
ಇಲ್ಲ, ಊರಲ್ಲಿದೆ.
ಮೂರು ಜನ ಒಂದ್ ಕಡೆ ನಿಂತ್ಕೊಳ್ಳಿ.
ಬರ್ಬೇಕು, ಬರ್ತೀನಿ ಅಂತ. ಸರಿ, ಆಯ್ತು, ಬರ್ತೀನಿ.
ಸಾಲ ಬೇಕಾದ್ರೆ ಕೇಳ್ರಮ್ಮ. ಹಸು ಕಟ್ಟೋರಿಗೆ, ಹಸು ತಗೊಳ್ಳೋರ್ಗೆ ನಾನು ಹಸು ನಿಜವಾಗ್ಲೂ ತಗೊಳ್ತೀವಿ, ಇಪ್ಪತ್ತಲ್ಲ ನಲವತ್ತು ನಲವತ್ತು ಕೊಡ್ತೀವಿ. ನಾನು ಸಾಲ ಸ್ಯಾಂಕ್ಷನ್ ಮಾಡ್ತೀನಿ ಮಾಡಿ. ಎಲ್ಲ ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗ್ತಿದೆ ಕನಕೋತ್ಸವ ಒಂದನೇ ತಾರೀಕುವರೆಗೂ. ಎಲ್ಲ ಬಂದು ಪಾಲ್ಗೊಳ್ಳಿ, ಎಲ್ಲ ಯಶಸ್ವಿಯಾಗಿ ಭಾಗವಹಿಸಿ. ಇವತ್ತು ರಂಗೋಲಿ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ನಿಮ್ಮೆಲ್ರಿಗೂ ಅಭಿನಂದನೆಗಳು. ಎಂ ಪಿ ಅವ್ರು ಇರ್ಬೇಕಾಯ್ತು, ಹನ್ನೊಂದು ಗಂಟೆಗೆ ಒಂದು ಮೀಟಿಂಗ್ ಕರೆದ್ಬಿಟ್ಟಿದ್ರು ಅವರು, ಬಗರ್ಹುಕುಂ ಕಮಿಟಿ ಮೀಟಿಂಗ್ ಅರ್ಜೆಂಟ್.